Hoysala P U college Nelamangala ವತಿಯಿಂದ ಪ್ರತಿ ವರ್ಷ ನಾವು ನಮ್ಮ ಮಕ್ಕಳು ಜೆ ಇ ಮೇನ್ಸಲ್ಲಿ ಈ ವರ್ಷ ಕೂಡ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಕ್ವಾಲಿಫೈ ಆಗಿದ್ದಾರೆ. ಈ ಎಕ್ಸಾಮನ್ನು ಫಸ್ಟ್ ಸೆಷನನ್ನು ಜಾನ್ವರಿ ಟ್ವೆಂಟಿ ಸೆವೆಂತಿಂದ ಫೆಬ್ರವರಿ ಫಸ್ಟ್ವರೆಗೂ ಎನ್ ಟಿ ಎ ಅಂತೇಳಿ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿ ಅಂತ ನ್ಯಾಷನಲ್ ಲೆವೆಲ್ ಎಕ್ಸಾಮು ಈ ಇವರು ಈ ಜೆ ಇ ಅಡ್ವಾನ್ಸ್ ಮೇನ್ಸ್ ಎಕ್ಸಾಮನ್ನು ಕ್ವಾಲಿಫೈ ಮಾಡಿ ನಡಿ ಎಕ್ಸಾಮ್ ಕಂಡಕ್ಟ್ ಮಾಡಿದರು. ಅದರಲ್ಲಿ ನಮ್ಮ ವಿದ್ಯಾರ್ಥಿಗಳು ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಸುಮಾರು ಮಕ್ಕಳು, ಸುಮಾರು ನಲವತ್ತೈದು ಮಕ್ಕಳು, ನಲವತ್ತೈದಕ್ಕೂ ಹೆಚ್ಚು ಮಕ್ಕಳು ಈ ಸರಿ ಕ್ವಾಲಿಫೈ ಆಗಿದ್ದಾರೆ. ಈ ಎಕ್ಸಾಮಲ್ಲಿ ಜೆ ಇ ಮೇನ್ಸ್ ಎಕ್ಸಾಮಲ್ಲಿ ಏನು ಕ್ವಾಲಿಫೈ ಆಗಿದ್ದಾರೆ ಅವರು ಜೆ ಇ ಅಡ್ವಾನ್ಸನ್ನು ಎಕ್ಸಾಮ್ನ ಬರಲಿಕ್ಕೆ ಎಲಿಜಿಬಿಲಿಟಿ ಸಿಗುತ್ತೆ. ಈ ಮಕ್ಕಳು ಜೆ ಇ ಮೇನ್ಸಲ್ಲಿ ಏನು ಈಗ ಕ್ವಾಲಿಫೈ ಆಗಿದ್ದಾರೆ ನಲವತ್ತೈದು ಜನ ಮಕ್ಕಳು. ಈ ಮಕ್ಕಳು ಎನ್ ಐ ಟಿಸ್ ಅಂತ, ನ್ಯಾಷನಲ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜೀಸ್ ಅಂತ ಅಕ್ರಾಸ್ ಇಂಡಿಯಾದಲ್ಲಿ ಇವರು ಅಡ್ಮಿಷನನ್ನು ತಗೋ ತಗೊಳ್ಳೋಕ್ಕೆ ಎಲಿಜಿಬಿಲಿಟಿ ಸಿಕ್ಕಿದೆ. ಅದ್ರ ಜೊತೆಗೆ ಜೆ ಇ ಅಡ್ವಾನ್ಸ್ ಎಕ್ಸಾಮ್ ಬರಲಿಕ್ಕೆ ಕೂಡ ಎಲಿಜಿಬಿಲಿಟಿ ಸಿಕ್ಕಿದೆ. ಅದನ್ನು ಮತ್ತೆ ಕ್ವಾಲಿಫೈ ಆದರೆ ಮಕ್ಕಳು, ನಮ್ಮ ಮಕ್ಕಳು ಅವರು ಏನು ಮಾಡ್ತಾರೆ, I I ಟಿಗೆ ಹೋಗ್ತಾರೆ. Indian Institute of Technology across India, ಈ ಇಂಡಿಯನ್ ಇನ್ಸ್ಟಿಟ್ಯೂಟ್ ಆಫ್ ಟೆಕ್ನಾಲಜಿನಲ್ಲಿ ಅಡ್ಮಿಷನ್ ಸಿಗುತ್ತೆ. ಸೊ ಇದು ಪ್ರತಿ ವರ್ಷದಂತೆ ನಮಗೆ ತುಂಬ ಖುಷಿ ಕೊಡುವಂಥ ಸಂಗತಿ. ನಮ್ಮ ಕಾಲೇಜು ಇಲ್ಲಿಗೆ ಸತತವಾಗಿ ಪ್ರತಿ ವರ್ಷವೂ ಕೂಡ ನಡಿ ಜೆ ಇನಲ್ಲಿ ಮೇನ್ಸಲ್ಲಿ ಮತ್ತು ಅಡ್ವಾನ್ಸಲ್ಲಿ ಕ್ವಾಲಿಫೈ ಆಗಿ ಬ ಆಗ್ತಾ ಬರ್ತಾ ಇದ್ದಾರೆ. ಅದೇ ಥರನೇ ಈ ವರ್ಷ ಅದಕ್ಕಿಂತ ಏನು ಹೆಚ್ಚಿನದಾಗಿ ಮಕ್ಕಳು, ಜಾಸ್ತಿ ಮಕ್ಕಳು ಈ ವರ್ಷ ಕ್ವಾಲಿಫೈ ಆಗಿದ್ದಾರೆ. ತುಂಬ ಖುಷಿ ವಿಚಾರ ಏನು ಅಂತಂದರೆ, ಈ ವರ್ಷ ಒಂದು ಮಗು ಜೀವಿತ ಅಂತ ಹೇಳಿ ನೈಂಟಿ ಏಯ್ಟ್ ಪರ್ಸೆಂಟೈಲ್ ತೊಗೊಂಡಿದ್ದಾಳೆ ನೂರಕ್ಕೆ. ಮತ್ತು ಅಮಿತ್ ಅಂತ ಹುಡುಗ ninety six point nine two ತೊಗೊಂಡಿದ್ದಾರೆ. ಲಾವಣ್ಯ ಅಂತೇಳಿ ninety six point two one, Mithil ಅಂತೇಳಿ ನೈಂಟಿ ಸಿಕ್ಸ್ ಪಾಯಿಂಟ್ ಫೈವ್, ಹಾಗೆ ಶಿಲ್ಪಶ್ರೀ ಅಂತೇಳಿ ನೈಂಟಿ ಟೂ ಪರ್ಸೆಂಟ್. ಅಂದರೆ ಮೋರ್ ದ್ಯಾನ್ ನೈಂಟಿ ಪರ್ಸೆಂಟು ಐದು ಮಕ್ಕಳು ತೊಗೊಂಡಿದ್ದಾರೆ. ಮಿಕ್ತವರು eighty nine, eighty eight, eighty six ಈ ಥರ ಸುಮಾರು ನಲವತ್ತೈದು ಮಕ್ಕಳು, ನಲವತ್ತೈದಕ್ಕೂ ಹೆಚ್ಚು ಮಕ್ಕಳು ಜೆ ಇ ಮೇನ್ಸಲ್ಲಿ ಕ್ವಾಲಿಫೈ ಆಗಿದ್ದಾರೆ. ಇದು ಈ ಒಂದು ವಿಚಾರನ ಹೇಳಲಿಕ್ಕೆ ತುಂಬ ಖುಷಿಯಾಗುತ್ತೆ ಆ್ಯಸ್ ಎ ಮ್ಯಾನೇಜ್ಮೆಂಟ್ ಆಗಿ. ಈ ಎಲ್ಲದಕ್ಕೂ ಕಾರಣೀಭೂತರಾದಂಥ ಮಕ್ಕಳು ಅಲ್ಲಿ ಕಷ್ಟಪಟ್ಟು ಓದಿದ್ದಾರೆ, ಮತ್ತು ಅವರ ಪೇರೆಂಟ್ಸ್ಗೆ, ಅದ್ರ ಜೊತೆಗೆ ನಮ್ಮ ಟೀಚರ್ಸು ಅಲ್ಲಿ ಅವಿರತ ಪ್ರಯತ್ನ ಪಟ್ಟಿದ್ದಾರೆ. ಅದ್ರ ಜೊತೆಗೆ ಪ್ರಿನ್ಸ್ ಪ್ರಾಂಶುಪಾಲರಾದ ಗೌರಿಶಂಕರ್ ಅವರು, ಇವರೆಲ್ಲರ ಒಂದು ಹಾರ್ಡ್ ವರ್ಕಿಂದ ಒಂದು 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 ಒಳ್ಳೆಯ ಒಂದು ರಿಸಲ್ಟನ್ನು ಕೊಡೋಕ್ಕೆ ಆಗಿದೆ. ಹಾಗಾಗಿ ಇದ್ರ ಜೊತೆಗೆ ನೆಲಮಂಗಲದ ಜನತೆ ನಮಗೆ ಕಂಟಿನ್ಯೂಸ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಅವರೆಲ್ಲರಿಗೂ ಧನ್ಯವಾದ ಹೇಳ್ತೇವೆ. ಅದ್ರ ಜೊತೆಗೆ ನಮ್ಮಲ್ಲಿ ಏನು ಕ್ವಾಲಿಫೈ ಆಗಿದ್ದಾರೆ ಮಕ್ಕಳು, ನಲವತ್ತೈದಕ್ಕೂ ಹೆಚ್ಚು ಮಕ್ಕಳು, ಎಲ್ಲರಿಗೂ ಒಳ್ಳೆಯದಾಗಲಿ. ಅವ್ರಿಗೆ ಮುಂದಿನ ಫ್ಯೂಚರು ನಲ್ಲಿ ಅವ್ರು ಏನು ಅಂದ್ಕೊಂಡಿದ್ದಾರೆ, ಜೆ ಇ ಅಲ್ಲಿ ಇಂಜಿನಿಯರಿಂಗ್ ಹೋಗಿ ಹೋಗ್ಬಿಟ್ಟು ಒಂದು ಒಳ್ಳೆ ಫ್ಯೂಚರ್ ಇಂಜಿನಿಯರ್ಸ್ ಆಗಬೇಕು ಅಂತ ಏನಿದ್ದಾರೆ, ಸೊ ಅದು ಅವ್ರಿಗೆ ಸಾಕಾರ ಆಗಲಿ ಅಂತೇಳಿ ನನ್ನ ಕಡೆಯಿಂದ ಆಶಿಸಿ ನನ್ನ ಎರಡು.
ಮುಂದಿನ ಫ್ಯೂಚರ್ ವರ್ಲ್ಡ್ ಏನಿದೆ, ಇದು ನಿಜವಾಗ್ಲೂ ಕಾಂಪಿಟೇಟಿವ್ ವರ್ಲ್ಡು. ಮುಂದೆ ನಾವು ಪಿ ಯು ಹಿಂದೆ ಏನಾಗ್ತಿತ್ತು, ಪಿ ಯು ಸಿನಲ್ಲಿ ಒಳ್ಳೆ ಮಾರ್ಕ್ಸ್ ತೊಗೊಂಡ್ರು ಸಾಕು ಅನ್ನೋ ಒಂದು ಭಾವನೆ ಇತ್ತು. ಆದರೆ ಈಗೇನಾಗಿದೆ, ಕಾಂಪಿಟೇಟಿವ್ ಎಕ್ಸಾಮ್ಗಳು ನ್ಯಾಷನಲ್ ಲೆವೆಲಲ್ಲಿ ನಡೆಯೋದ್ರಿಂದ ನಮ್ಮ ಮಕ್ಕಳು ಕೂಡ ಆ ನ್ಯಾಷನಲ್ ಲೆವೆಲ್ ಕಾಂಪಿಟೇಟಿವ್ ಎಕ್ಸಾಮ್ಗಳಲ್ಲಿ ಕಾಂಪೀಟ್ ಮಾಡಿ ಸಕ್ಸಸ್ ಆಗೋದು ಕೂಡ ತುಂಬ ಇಂಪಾರ್ಟೆಂಟ್. ಕಾಂಪೀಟ್ ಎಲ್ಲರೂ ಮಾಡ್ತಾರೆ, ಸಕ್ಸಸ್ ಆಗೋದು ತುಂಬ ಇಂಪಾರ್ಡು ಇಂಪಾರ್ಟೆಂಟು. ಆ ನಿಟ್ಟಿನಲ್ಲಿ ನಾವು ಪ್ರತಿ ವರ್ಷದಿಂದ ವರ್ಷಕ್ಕೆ ಏನು ನಮ್ಮ ಯೋಜನೆಗಳಿದೆ, ಆ ಯೋಜನೆಗಳನ್ನು ಬದಲ್ ಬದಲಾಯಿಸ್ಕೊಂಡು, ಉತ್ತಮವಾಗಿರೋದನ್ನ ಉಳಿಸ್ಕೊಂಡು, ಯಾವುದು ಸರಿ ಹೋಗ್ತಿಲ್ಲ ಅದನ್ನು ಬದಲಾಯಿಸ್ಕೊಂಡು ನಾವು ಕೆಲಸ ಮಾಡ್ಕೊತಾ ಬರ್ತಿದ್ದೀವಿ. ಅದರ ಒಂದು ಪ್ರತಿಫಲ ಇವತ್ತು ಬಂದಿರತಕ್ಕಂಥ ರಿಸಲ್ಟು ಜೆ ಇ ಮೇನ್ಸಲ್ಲಿ. ಪ್ರತಿ ವರ್ಷ ನಾವು ತೊಂಬತ್ತಾರು, ತೊಂಬತ್ತಾರು ಪಾಯಿಂಟ್ ಐದು, ತೊಂಬತ್ತೇಳರವರೆಗೂ ತ ಬರ್ತಾ ಇತ್ತು. ಈ ಸರಿ ತೊಂಬತ್ತೆಂಟನ್ನು ರೀಚ್ ಆಗಿದ್ದೀವಿ ನಾವು ನಿಜವಾಗ್ಲೂ ಹೈಯೆಸ್ಟು. ಆ ತೊಂಬತ್ತೆಂಟರ ಜೊತೆಗೆ ಐದು ಜನ ಮಕ್ಕಳು ಮೋರ್ ದೆನ್ ನೈಂಟಿ ಪರ್ಸೆಂಟೇಜ್ ತೊಗೊಂಡಿದ್ದಾರೆ. ಆ ಏಯ್ಟಿ ಮೇಲೆ ಇರೋರಂತೂ ಹದಿನೈದರಿಂದ ಇಪ್ಪತ್ತು ಜನ ಇದ್ದಾರೆ. ಆಲ್ಮೋಸ್ಟ್ ಫಾರ್ಟಿ ಫೈವ್ ಸ್ಟೂಡೆಂಟ್ಸ್ಗಿಂತ ಜಾಸ್ತಿ ಕ್ವಾಲಿಫೈ ಆಗಿದ್ದಾರೆ. ಇದು ನಿಜವಾಗ್ಲೂ ಕೂಡ ನಮ್ಮೆಲ್ಲ ಟೀಚರ್ಸ್ ಟೀಚರ್ಸ್ಗಳ ಪರಿಶ್ರಮ. ನಿಜವಾಗ್ಲೂ ಕೂಡ ಅವರು ಪ್ರತಿಯೊಬ್ಬರು ಮಕ್ಕಳನ್ನೂ ಕೂಡ ಗೈಡ್, ಪ್ರತಿ ವಿಷಯದಲ್ಲೂ ಗೈಡ್ ಮಾಡ್ಕೊಂಬಂದಿದ್ದಾರೆ. ಪ್ರತಿ ಮಕ್ಕಳು ಕೂಡ ಬ್ರೇಕ್ ಟೈಮಲ್ಲಿ ಅವ್ರು ಡೌಟ್ ಹೇಳ್ಕೊಡೋದೇ ಕೆಲಸ ಆಗ್ತಿತ್ತು, ಊಟ ಮಾಡೋಕ್ಕೆ ಕೂಡ ಟೈಮ್ ಸಿಗ್ತಿರ್ಲಿಲ್ಲ ಟೀಚರ್ಸ್ಗೆ, ನಾನು ನೋಡಿದ್ದೀನಿ. ಅದೆಲ್ಲ ಮಕ್ಕಳ ಮತ್ತು ಟೀಚರ್ಸ್ನ ಪರಿಶ್ರಮ ಮತ್ತು ಮ್ಯಾನೇಜ್ಮೆಂಟ್ನ ಸಹಕಾರ. ಈ ನಾವೇನು ನೆಲಮಂಗ್ಲಕ್ಕೆ ಬಂದಾಗ ನಮ್ಮನ್ನು ನೀವೆಲ್ಲರೂ ಕೂಡ, ನೆಲಮಂಗ್ಲದ ಜನತೆ ಮತ್ತು ನೀವೇನು ಪತ್ರಕರ್ತರಿದ್ದೀರಿ, ನೀವೆಲ್ಲರೂ ಕೂಡ ಪ್ರೋತ್ಸಾಹ ಕೊಟ್ಟು ಪ್ರತಿ ಹಂತದಲ್ಲೂ ನಮ್ಮನ್ನು ಬೆನ್ತಟ್ಟಿ ಈ ಲೆವೆಲಿಗೆ ತಂದಿದ್ದೀರಿ. ನಮ್ಮ ಪ್ರೆಸಿಡೆಂಟ್ ಸರ್ ಹೇಳ್ದಂಗೆ ಒಂದು ಒಂದು ಒಳ್ಳೆ ಅಫೋರ್ಡಬಲ್ ಕಾಸ್ಟಲ್ಲಿ ನಾವು ಇಲ್ಲಿನ ಮಕ್ಕಳಿಗೆ ಎಜುಕೇಷನ್ ಕೊಡಬೇಕು ಅನ್ನೋದು ನಮ್ಮ ಉದ್ದೇಶ. ಆಗಲೇ ಸರ್ ಹೇಳ್ದಂಗೆ ಮೊದಲನೇ ಎರಡರಿಂದ ಮೂರು ಬ್ಯಾಚ್ ಮಕ್ಕಳೇನು ಹೋಗಿದ್ರು, ಅವ್ರು ಆಲ್ರೆಡಿ ಒಳ್ಳೆ ಪ್ಯಾಕೇಜ್ ತೊಗೊಂಡು ಸುಮಾರು ಹದಿನೈದರಿಂದ ಇಪ್ಪತ್ತೈದು ಲಕ್ಷದವರೆಗೂ ಪ್ಯಾಕೇಜ್ ತೊಗೊಂಡು ಆಲ್ರೆಡಿ ಅವ್ರ ಲೈಫಲ್ಲಿ ಸೆಟ್ಲ್ ಆಗ್ತಿದ್ದಾರೆ. ಇದೇ ಇದೇ ರೀತಿ ನಮ್ಮ ಅಲ್ಯೂಮಿನಿಸ್ ಮುಂದೆ ಬರ್ತಕ್ಕಂಥ ಮಕ್ಕಳು ಕೂಡ ಒಂದು ಒಳ್ಳೆ ಪ್ಯಾಕೇಜ್ ತೊಗೊಂಡು ಸೆಟ್ಲ್ ಆದಾಗ ಮಾತ್ರ ಪ್ರತಿ ಮನೆಗೂ ಒಂದು ಒಳ್ಳೆ ಅನುಕೂಲ ಆಗುತ್ತೆ ಅನ್ನೋದು ನನ್ನ ಭಾವನೆ. ನಿಮ್ಮೆಲ್ಲರ ಸಹಕಾರನ ನಾನು ಯಾವಾಗಲೂ ಕೂಡ ಧನ್ಯವಾದ.